ಶಾಸಕರ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವ ಬಾದಾಮಿಯ ರಂಗಸಮುದ್ರ ಕೆರೆ ಬಗ್ಗೆ ಅಧಿಕಾರಿಗಳ ತಾತ್ಸಾರ ದಿನೇ ದಿನೇ ಹೆಚ್ಚುತ್ತಿದೆ. ರೈತರ ಮನವಿ ಮೇರೆಗೆ ಅಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿದ ಮಾಧ್ಯಮಕ್ಕೂ ಉಡಾಫೆ ಉತ್ತರ ನೀಡಿ ಬೇಜವಾಬ್ದಾರಿ ಮೆರೆದಿದ್ದಾರೆ. ಈ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಬಾದಾಮಿ ತಾಲೂಕಿನ ರಂಗಸಮುದ್ರದ ಕೆರೆಯ ಅವ್ಯವಸ್ಥೆ ಬಗ್ಗೆ ನಾವು ಈ ಹಿಂದೆ ಸವಿಸ್ತಾರವಾಗಿ ವರದಿ ಮಾಡಿದ್ವಿ. ಆದರೂ ಕೂಡ ಇದಕ್ಕೂ ನಮಗೂ ಸಂಬಂಧ ಇಲ್ಲದಂತೆ ಅಧಿಕಾರಿಗಳು ವರ್ತನೆ ತೋರುತ್ತಿದ್ದಾರೆ. ರೈತರು ಸಾಕಷ್ಟು ಜಮೀನುಗಳಿಗೆ ನೀರು ಒದಗಿಸುವ ಈ ಕೆರೆಯ ನಿರ್ಲಕ್ಷ್ಯತನದಿಂದ ಅನ್ನದಾತರು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಇನ್ನು ಈ ಸಂಬಂಧ ರೈತರು ತಮ್ಮ ಜಮೀನಿಗೆ ನೀರು ಇಲ್ಲದೆ ತೊಂದರೆ ಆಗ್ತಾ ಇರುವ ಬಗ್ಗೆ ನಮ್ಮ ಮಾಧ್ಯಮದ ಮುಖೇನ ತಮ್ಮ ದುಃಖವನ್ನ ತೋಡಿಕೊಂಡಿದ್ದಾರೆ.
ಫುಲ್ ಬಿಟ್ಟ ನೀರು ಏಕ ಹೋಗುತ್ರಿ ಅದು.
ಮಾತಾಡ ಗೌಡಪ್ಪ.
ಬಟ್ ಇಬ್ರು
ಈ ಗೌಡಪ್ಪ, ಸಿದ್ಧಗೌಡ ಗೌಡಪ್ಪ ಮಾತಾಡಿ, ಚಿಮ್ಮಲಿ ಗೌಡಪ್ಪ ಅಂತ
ಸಿಬ್ಬಂದಿ ಬೇಕಾರಿ ಇದಕ್ಕ. ಬಟ್ ರಾತ್ರಿ ಹತ್ತರಿ ನೀರು ರಾತ್ರಿ ಹಾಸ್ಕೊಳೋರು ಯಾರು ಇರ್ದಲ್ರಿ. ಅದು ಎತ್ತ ಹೋಗುತ್ತೆ ಎತ್ತಾಗಿಲ್ರಿ.
ಎತ್ತ ಹೋತು ಎತ್ತ ಹೋಗಂತ ಯಾರು ನೋಡೋದಿಲ್ಲ ಅದನ್ನ.
ಆ ಹೊಲ ಲುಕ್ಸಾನ್ ಆಗತ್ರಿ.
ಹಾಳು ಹೋತ.
ಸಣ್ಣ ಪೀಕ್ ಇದ್ದು ಸತ ಲುಕ್ಸಾನ್ ಮಾಡ್ಬಿಡ್ತಾರೆ. ಎತ್ ಕ್ಯಾಸ್ ಹೋಗಿಬಿಟ್ಟಿರ್ತಾರೆ.
ನಿನ್ ಹೊಲ ಎಷ್ಟು ಲುಕ್ಸಾನ್ ಐತಿ ಹೇಳಿ, ನಮ್ಮ ಹೊಲಕ್ ನೀರು ಹೊಳ್ಸ್ಯಾರ ಅಂತ ಹೇಳು.
ಯಾವನೋ ಒಬ್ನ ಬಂದು ತನ್ನ ಹೊಲಕ್ಕೆ ಹಾಸ್ಕೊಳೋದು ನೀರು ಇರ್ತ್ರಿ, ತನ್ನ ಹೊಲಕ್ಕೆ ತಾ ಹಾಸ್ಕೊಳಕ್ ಹೋಗಿರ್ತಾನೆ. ಇವರು ಇನ್ನೊಬ್ರು ಗೇಟ್ ಎತ್ತೆತ್ತಿ ಇಟ್ಟಿರ್ತಾರೆ. ಇವರು ಬಲ್ಲಂಗ ಸಣ್ಣ ಪೀಕಿಗೆ ಹಾಳು ಮಾಡಕ್ಕೂ ಒಮ್ಮೆ ವ್ಯತ್ಯಾಸ ಆಗತ್ರಿ. ಒಬ್ರು ಸಿಬ್ಬಂದಿ ಇದ್ರಂದ್ರೆ ನಮ್ಗೆ ಅನುಕೂಲ ಆಗತ್ರಿ ಅದು.
ಕೂಡಲೇ ಮಾಧ್ಯಮ ಮಿತ್ರರು ಸ್ಥಳೀಯ ಶಾಸಕರಿಗೆ ಕರೆ ಮಾಡಿದ್ರೆ ಅವರ ಅಸಿಸ್ಟೆಂಟ್ ರಿಸೀವ್ ಮಾಡಿ ಹಾರಿಕೆ ಉತ್ತರ ನೀಡುತ್ತಾ ಫೋನ್ ಕಟ್ ಮಾಡಿ ಉದ್ದಟತನ ತೋರಿದ್ದಾರೆ. ಈ ಬಗ್ಗೆ ಬಾದಾಮಿ ಶಾಸಕ ಭೀಮಸೇನ ಚಿಮ್ಮನಕಟ್ಟಿ ಮೊದಲು ಅವರ ಅಸಿಸ್ಟೆಂಟ್ಗಳು ಹಾಗೂ ಅವರ ಹಿಂಬಾಲಕರಿಗೆ ಮೊದಲು ಮಾಧ್ಯಮದವರ ಜೊತೆ ಹೇಗೆ ನಡೆದುಕೊಳ್ಳಬೇಕು ಅಂತ ಪಾಠ ಮಾಡಬೇಕಾಗಿದೆ. ಒಬ್ಬ ಜನಪ್ರತಿನಿಧಿಯಾಗಿ ಮಾಧ್ಯಮದವರ ದೂರವಾಣಿ ಕರೆಗೆ ಈ ರೀತಿ ನಿರ್ಲಕ್ಷ್ಯತನದ ಮಾತುಗಳನ್ನ ಆಡುತ್ತಿರುವ ಇವರ ವರ್ತನೆ ಮಾಧ್ಯಮದವರಿಗೆ ಮಾಡಿದ ಅವಮಾನವಾಗಿದೆ ಎಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ತಿಪ್ಪಣ್ಣ ಸಾಳ್ವೆ ಅಂತ ಹೇಳಿ ಮಾತಾಡೋದು. ಈಗ ಈ ಮಾಧ್ಯಮದವ್ರ ಮುಂದೆ ನಾನು ಒಂದೆರಡು ನನ್ನ ವೈಯಕ್ತಿಕ ಆದ ಒಂದು ಅನಿಸಿಕೆ ಹಂಚ್ಕೊಳ್ಳಬೇಕಂತ ಹೇಳಿ ಕೆಲಸ ಈ ರಂಗಸಮುದ್ರ ಕೆರೆಯ ಬಗ್ಗೆ ಇದರ ದುಸ್ಥಿತಿ ಕಂಡು ಕೆಲಸ ನಾನು ಇದ್ರ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನ ಹಂಚ್ಕೊಳ್ತೀನಿ. ಇದು ರಂಗಸಮುದ್ರ ಕೆರೆಯವರು ಮೊದಲ ಸರ್ಕಾರದವರು ನಿಭಾಯಿಸ್ತಿದ್ರು. ಅವರ ಸಿಬ್ಬಂದಿ ಇಟ್ಟು ಕೆಲಸ ಏನೈತಿ ಅದನ್ನ ನೀರಾವರಿಯನ್ನು ಸರಿಯಾಗಿ ನಿಭಾಯಿಸ್ಕೊಂಡು ಹೊಂಟಿದ್ರು. ಈಗ 10 ವರ್ಷದಿಂದ ಏನೈತಿ ಒಂದು ಸಂಘ ರಚನೆ ಮಾಡಿದರು. ಸಂಘ ರಚನೆ ಮಾಡಿ ಸಂಘದ ಜವಾಬ್ದಾರಿ ಕೊಟ್ಟದ್ರಿಂದ ಸಂಘನವರು ಅದನ್ನು ನಿಷ್ಕಾಳಜಿಯಿಂದ ಏನೈತಿ ಅದನ್ನು ದುರುಪಯೋಗ ಪಡಿಸ್ಕೊಂಡಾರ. ಅವ್ರಿಗೆ ಒಟ್ಟ ಸಂಘನವರು ಅಂತ ಕೆಲಸ ಮಾಡೇ ಇಲ್ಲ. ಈಗ ರೈತರಿಗೆ ಸಾಕಷ್ಟು ತೊಂದರೆ ಆಗ್ಬಿಟ್ಟದೆ. ಎರಡಕ್ಕ ಈ ರಂಗಸಮುದ್ರ ಕೆರೆಗೆ ಇದು ನಮ್ಮ ಬಾಗಲಕೋಟೆ ಜಿಲ್ಲೆಯೊಳಗನ ಒಂದು ದೊಡ್ಡ ಕೆರೆ, 73 ಹೆಕ್ಟೇರ್ ಪ್ರದೇಶ ನೀರು ಹೊಂದಿರತಕ್ಕಂಥ ಸಾಮರ್ಥ್ಯವುಳ್ಳಂಥ ಕೆರೆ ಇದು ಬಾಗಲಕೋಟೆ ಜಿಲ್ಲೆಯೊಳಗೆ ಒಂದನೇ ಸ್ಥಾನ. ಅದರ ಸಲುವಾಗಿ ಈ ನೀರನ್ನು ಸದುಪಯೋಗ ಪಡಿಸಿಕೊಳ್ಳಬೇಕಾದ್ರೆ ನಮ್ಮ ರೈತರಿಗೆ ಸರ್ಕಾರದಿಂದ ಏನು ಮೊದಲು ನಿಭಾಯಿಸ್ಕೊಂಡು ಹೊಂಟಿದ್ರು ಆ ಥರನಾಗಿ ಸಿಬ್ಬಂದಿನ ನೇಮಕ ಮಾಡಬೇಕು. ಈ ಕೆರೆಗೆ ಬಲದಂಡೆ ಮತ್ತು ಎಡದಂಡೆ ಅಂತ 2 ಕೆನಾಲ್ಗಳದಾವ. ಈ ಸದ್ಯ ಮಟ್ಟಿಗೆ ಸರ್ಕಾರ ಆದೇಶ ಮಾಡಿ ಈ ಕೆರೆಗೆ ಸಿಬ್ಬಂದಿ ನೇಮಕ ಮಾಡುವವರಿಗೆ ಈ ಸಣ್ಣ ನೀರಾವರಿ ಇಲಾಖೆಯವರಿಗೂ ಮನವಿ ಕೊಟ್ಟಿದ್ದೀವಿ, DC ಅವರಿಗೂ ಮನವಿ ಕೊಟ್ಟಿದ್ದೀವಿ. ಈಗ ಅವರು DC madam ಅವರು ಚರ್ಚೆ ಮಾಡ್ತೀನಿ ಅಂತ ಅಂದಾರ. ಆದರೂ ಇನ್ನೂವರೆಗೆ ಆದರೂ 8 ದಿನ ಆದ್ರೂ ಚರ್ಚೆ ಮಾಡಿಲ್ಲ. ಈಗ ಅದಕ್ಕೆ ಏನು ಅನ್ನೋದು ಸಂಬಂಧಿತವಾದ ಉತ್ತರವನ್ನು ರೈತರನ್ನ ಕರೆಸಿ ಚರ್ಚೆ ಮಾಡಿ ಅದೊಂದು ಸೂಕ್ತವಾದ ನಿರ್ಧಾರ ಕೈಗೊಂಡು ಈ ಸಂಖ್ಯೆ ಈ ಕೆರೆಗೆ ಇಬ್ಬರು ಸಿಬ್ಬಂದಿಯನ್ನು ನೇಮಕ ಮಾಡಿ ಕೊಡಬೇಕು, ರೈತರಿಗೆ ತಾತ್ಕಾಲಿಕವಾದರೂ ನೇಮಕ ಮಾಡಿ ಕೊಡ್ಬೇಕಂತ ಹೇಳಿ ಅವ್ರಿಗೆ ಅಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೀನಿ. ಅದು ಅಲ್ಲದೆ ಮತ್ತೆ ಸದ್ಯ ಇವತ್ತು 8 ದಿನ ಆದ್ರೂ ಇವತ್ತು ರವಿವಾರ ದಿವಸ ಈ ನಮ್ಮ ಮಾಧ್ಯಮದವರು ಬಂದು ಈ ಕೆರೆ ದುಸ್ಥಿತಿಯನ್ನು ಕಂಡು ಕೆಲಸ ಬಂದು ಇಲ್ಲಿ ನೋಡಿ ವೀಕ್ಷಣೆ ಮಾಡಿ ಇದನ್ನು ನೋಡಿ ಬಾದಾಮಿ ತಾಲೂಕು ಶಾಸಕರಿಗೆ ಇದರ ಪರಿಸ್ಥಿತಿ ತಿಳಿಸಿಕೊಡ್ಬೇಕಂತೇಳಿ ಅವರು ಪ್ರಯತ್ನ ಪಟ್ಟರು. ಅವರ ಶಾಸಕರು ಫೋನ್ ಎತ್ತಲಿಲ್ಲ. ಅವ್ರ ಹಿಂಬಾಲಿಕರು ಇದ್ದಾರಂತವ್ರು ಫೋನ್ ಎತ್ತಲಿ, ಹಿಂಬಾಲಿಕರು ಇದ್ದಾರು ಫೋನ್ ಹತ್ತಿ ನಂತರ ಕಟ್ ಮಾಡಿದ್ರು. ನಂತರ ಒಂದು 5 ನಿಮಿಷ ಬಿಟ್ಟರು. ನಂತರ ಅವ್ರು ಹಿಂಬಾಲಿಕರು ಇದ್ರು ಏನೈತಾರೋ ಅವರು ಫೋನ್ ಹಚ್ಚಿ ಮತ್ತೆ ಕೇಳಿದ್ರು. ಯಾರು ನೀವು ಒಂದು ಕೇಳಿದ್ರಪ್ಪ ಅಂತಂದ್ರೆ, ನಾವು ಮಾಧ್ಯಮದವರು ರಂಗ ಸಮುದ್ರ ಕೆರೆ ಬಗ್ಗೆ ಒಂದೆರಡು ಮಾತುಗಳನ್ನ ನಾವು ಸಾಹೇಬರಿಗೆ ತಿಳಿಸ್ಬೇಕಂತ ಹೇಳಿ ಅಂತ ಒಂದು ರಿಕ್ವೆಸ್ಟ್ ಕೇಳಿದ್ರು. ಕೇಳಿದ್ರಪ್ಪ ಅಂತಂದ್ರೆ ಅವರು ಇಲ್ಲ ಸಲ ಎಲ್ಲೋ ಒಂದು ನೆವ ಹೇಳಿ ಕೆಲಸ ಏನೈತಿ ಫೋನ್ ಕಟ್ ಮಾಡಿದ್ರು.
ನಾವು ಹೇಳಿಲ್ಲ, ತಮ್ಮ ಹೆಸರು ಹೇಳಿಲ್ಲ.
ಅದಕ್ಕೆ ತಮ್ಮ ಹೆಸರು ಸಹಿತ ಹೇಳಿಲ್ಲ. ಈ ತರನಾಗಿ ಬೇಜವಾಬ್ದಾರಿ ಕೆಲಸ ಇವತ್ತು ಅದೇ ರಾಜಕಾರಣಿಗಳಾದ್ರೂ ಈ ತರನಾಗಿ ಮಾಡ್ತಾರ, ಅಧಿಕಾರಿಗಳಾದ್ರೂ ನಮ್ಮ ರೈತರನ್ನ ಕಂಡು ಈ ತರನಾಗಿ ಮಾಡ್ತಾರ. ಅದಕ್ಕೆ ಇವ್ರಿಗೆ ಏನ್ ಮಾಡ್ಬೇಕು ಅನ್ನೋದು ನಮಗೂ ಅರ್ಥ ಆಗವಲ್ದು. ಸದ್ಯ ಏನೈತಿ ನಮ್ಗೆ ಈ ಕೆರೆಗೆ ಇಂಥ ಒಂದು ಪರಿಸ್ಥಿತಿ, ರೈತರಿಗೆ ಎಲ್ಲರಿಗೂ ನೀರು ಸರಿಯಾಗಿ ಬರ್ಬೇಕಾದಪ್ಪ ಅಂದ್ರೆ ಇಬ್ಬರು ಸಿಬ್ಬಂದಿಗಳನ್ನ ನೇಮಕ ಮಾಡಿ DC ಅವರು ಆಯ್ತು ಅಥವಾ ಸಣ್ಣ ನೀರಾವರಿ ಇಲಾಖೆಯವರು ಆಯ್ತು, ಅವರು ಇಬ್ಬರು ಚರ್ಚೆ ಮಾಡ್ಕೊಂಡು ರೈತರನ್ನ ಕರೆಸಿ ಚರ್ಚೆ ಮಾಡಿ ಕೆಲಸ ತಾತ್ಕಾಲಿಕ ಇಬ್ಬರು ಸಿಬ್ಬಂದಿಗಳನ್ನ ನೇಮಕ ಮಾಡಿ ನಮ್ಗೆ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಕೆಲಸ ಈ ಮಾಧ್ಯಮದವ್ರ ಮುಖಾಂತರ ತಮಗ ಇಲ್ಲಿ ಮಾತಾಡಿದ್ದೇನೆ.
ಬಿಡಬೇಕು.
ಮತ್ತು ಇದಕ್ಕೆ ಅವರು ನಮ್ಮ ಸಮಸ್ಯೆ ಅವರು ಬಗೆಹರಿಸಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಈ ಮುಂದೆ DC ಅವರ ಮುಂದೆ ಆಫೀಸ್ ಮುಂದೆ ಆಗಲಿ.
ನಾವು ಹೋರಾಟ ಮಾಡ್ತೀವಿ, ಮುಂದೆ ಹೋರಾಟ ಮಾಡ್ತೀವಿ.